ವಿವಿಧ ಬೇಡಿಕೆಗಳ ಈಡೇರಿಕೆಗಾಗಿ ಗ್ರಾಮ ಲೆಕ್ಕಾಧಿಕಾರಿಗಳು ಕೈಗೆ ಕಪ್ಪು ಬಟ್ಟೆಯನ್ನ ಕಟ್ಟಿಕೊಂಡು ರಾಜ್ಯ ಸರ್ಕಾರದ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರಮುಖ ಮೂರು ಬೇಡಿಕೆಗಳಿಗೆ ಆಗ್ರಹಿಸಿ ರಾಜ್ಯಾದ್ಯಂತ 9361 ಗ್ರಾಮ ಲೆಕ್ಕಾಧಿಕಾರಿ ಪ್ರತಿಭಟನೆ ನಡೆಸಿದರು. ಗ್ರಾಮಾಡಳಿತ ಅಧಿಕಾರಿಗಳ ಹುದ್ದೆಗಳನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸಿ ಆದೇಶಿಸಿ ನೀಡುವ ಬಗ್ಗೆ ಮತ್ತು ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ಹಾಗೂ ಸೇವಾ ವಿಷಯದಲ್ಲಿ ಸಂಬಂಧಿಸಿದಂತೆ ಸೌಲಭ್ಯಗಳನ್ನು ಕಲ್ಪಿಸುವಂತೆ ಒತ್ತಾಯಿಸಿ ಪ್ರಮುಖ ಬೇಡಿಕೆ ಈಡೇರಿಕೆಗಾಗಿ ಹಾಗೂ ಕೆಲಸದ ಒತ್ತಡವನ್ನು ಕಡಿಮೆ ಮಾಡುವಂತೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸಿದರು. ಹಲವಾರು ವರ್ಷಗಳಿಂದ ನಮ್ಮ ಬೇಡಿಕೆ ಈಡೇರಿಕೆಗಾಗಿ ಹಲವು ಸರ್ಕಾರಗಳಿಗೆ ಮನವಿ ಪತ್ರ ಸಲ್ಲಿಸಿದರು, ಯಾವುದೇ ಪ್ರಯೋಜನವಾಗಿಲ್ಲ. ಇದರಿಂದ ಇವತ್ತು ರಾಜ್ಯಾಧ್ಯಕ್ಷ ಸೂಚನೆ ಮೇರೆಗೆ ಇಂದು ತಾಲೂಕು ಕ್ಷೇತ್ರದಲ್ಲಿ ಶಾಂತಿಯುತವಾಗಿ ಪ್ರತಿಭಟನೆ ನಡೆಸುತ್ತಿದ್ದೇವೆ. ನಮ್ಮ ಬೇಡಿಕೆಯನ್ನ ಸರ್ಕಾರ ಕೂಡಲೇ ಈಡೇರಿಸಬೇಕು ಎಂದು ಒತ್ತಾಯಿಸಿದರು. ಮಾತೃ ಇಲಾಖೆಯ ಎಲ್ಲಾ ಕೆಲಸಗಳೊಂದಿಗೆ ಸರ್ಕಾರದ ಆದೇಶದಂತೆ ಇತರೆ ಇಲಾಖೆಗಳ ಹಲವಾರು ಕೇಸ್ಗಳನ್ನು ನಿರ್ವಹಿಸುವ ಹಾಗೂ ಚುನಾವಣೆ, ಅತಿವೃಷ್ಟಿ, ಅನಾವೃಷ್ಟಿ ಇನ್ನಿತರೆ ಜವಾಬ್ದಾರಿಯುತ ಕರ್ತವ್ಯ ನಿರ್ವಹಿಸುತ್ತಿರುವ ನಮಗೆ ದಿನನಿತ್ಯ ಸಾರ್ವಜನಿಕ ವಲಯದಲ್ಲಿ ನೂರಾರು ಸೇವೆಗಳನ್ನು ನೀಡುವಾಗ ಮಾರಣಾಂತಿಕ ದೈಹಿಕ ಹಲ್ಲೆ, ಕೊಲೆ ಪ್ರಕರಣಗಳು ಈಗಾಗಲೇ ನಿರಂತರವಾಗಿ ನಡೆಯುತ್ತಿದ್ದು, ಸರ್ಕಾರ ಆದಷ್ಟು ಬೇಗನೆ ನಮ್ಮ ಬೇಡಿಕೆಯನ್ನ ಪೂರೈಸಲು ಆಗ್ರಹಿಸಿದರು.
ಈ ನಮ್ಮ ವಿವಿಧ ಗ್ರಾಮ ಆಡಳಿತಾಧಿಕಾರಿಗಳ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ನಾವು ಶಾಂತಿಯುತವಾಗಿ ಇಡೀ karnataka ರಾಜ್ಯಾದ್ಯಂತ ಈ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಈ ನಮ್ಮ ಕೆಲವೊಂದು ಬೇಡಿಕೆ ಅಂದ್ರೆ, ಈ ಸರ್ಕಾರ ಕೆಲವೊಂದು ಆ್ಯಪ್ಗಳ ಮೂಲಕ ನಮ್ಮ ಕಡೆಯಿಂದ ಕೆಲಸ ಮಾಡಿಸ್ತಾ ಇದೆ. ಆ ಆ್ಯಪ್ಗಳ ಮೂಲಕ ಕೆಲಸ ಮಾಡಿಸೋದು ಏನಾಗೈತಿ ನಮ್ಗೆ, ಆ ಆ್ಯಪ್ಗಳ ಮುಂದೆ ಕೆಲಸ ಮಾಡೋದಂದ್ರೆ ನಮಗೆ ಮೊಬೈಲ್ ಇಲ್ಲ, ಸಿಮ್ ಕಾರ್ಡ್ ಕೊಟ್ಟಿಲ್ಲ ಯಾವುದೇ ಒಂದು ಇದ್ರದ್ದು. ಆಮೇಲೆ ನಮ್ದು ಇದು ಬೇಕಲ್ಲ ನೆಟ್ವರ್ಕ್ ಸಿಸ್ಟಮ್, ಅವೆಲ್ಲ ಇಲ್ಲದ ನಮ್ಮ ನಮ್ಮ ಸ್ವಂತ ಮೊಬೈಲೇ ನಾವೇ ಕೆಲಸ ಮಾಡಕತ್ತೀವಿ. ಇದರಿಂದ ಆಮೇಲೆ ಮುಂದಿನ ಈಗಿನ ಇವೆಲ್ಲ ಕೆಲಸ ಮಾಡಕತ್ತೀವಿ. ಇದರಿಂದಾಗಿ ನಮ್ಮ ತಲಾಟಿಗಳಿಗೆ ಏನಾಗೈತಿ, ನಮ್ಮ ಗ್ರಾಮ ಆಡಳಿತಾಧಿಕಾರಿ ಮೊದಲು talati ಅಂತಿತ್ತು, ಈ ಗ್ರಾಮ ಆಡಳಿತಾಧಿಕಾರಿ ಆಗೈತದ. ಇದರಿಂದ ನಮ್ಮ ಆಡಳಿತಾಧಿಕಾರಿಗಳಿಗೆ ಭಯಂಕರ ಮಾನಸಿಕವಾಗಿ ಹಿಂಸೆ ಆಗ್ತಾ ಇದೆ. ಒಂದೇ ಟೈಮ್ಗೆ ಎಲ್ಲಾನು ಕೆಲಸ ಹೇಳ್ತಾರೆ. ರಜೆ ದಿನಗಳಲ್ಲಿ ಮುಂಜಾನೆ 8ರಿಂದ ಸಾಯಂಕಾಲ, ರಾತ್ರಿ ಸಾಯಂಕಾಲ ಮುಂಜಾನೆ 7 ಗಂಟೆಗೆ ರಜೆ, ರವಿವಾರ, ಎರಡನೇ ಶನಿವಾರ ಇವೇನು ಮಾಡ್ತಾರೆ, ಮುಂಜಾನೆ 8ರಿಂದ ಹೋಗಿ ನೀವು ರಾತ್ರಿ 8ರೊಳಗೆ ರೈತರ ಜೊತೆ ಆಧಾರ್ ಶೀಡಿಂಗ್ ಮಾಡ್ಬೇಕಂತಾರೆ. ಈ ಎಲ್ಲ ಕೆಲಸಗಳಿಂದ ಏನಾಗೈತಿ, ನಮಗೆ ಮಾನಸಿಕ ತೊಂದರೆ ಭಾಳ ಆಗೈತಿ. ಮತ್ತು ಒಂದು ನಮ್ಮ ಕೆಲವೊಂದು ಈ ಕೆಲಸದಾಗ ನಮ್ಮ ಮೂಲಭೂತ ಸೌಕರ್ಯ ಇಲ್ಲ ಆಗೈತಿ. ನಮ್ಗೆ ಯಾವುದೇ ರೀತಿ ಮೂಲಭೂತ ಸೌಕರ್ಯ ಇಲ್ಲ. ಈ ಎಲ್ಲ ವಿಷಯಗಳನ್ನು ಕುರಿತು ನಾವು ಸರ್ಕಾರದ ಗಮನ ಸೆಳೆಯಕ್ಕೆ ನಾವು 2 ದಿವಸ ಇವತ್ತು ತಾಲೂಕು ಕೇಂದ್ರದಾಗ, ನಾಳೆ ಈ ಜಿಲ್ಲಾ ಕೇಂದ್ರದಾಗ, ಆಮೇಲೆ ಇದ್ರ ಮುಂದೆ ಏನೈತಿ ನಮ್ಮ ರಾಜ್ಯಾಧ್ಯಕ್ಷರು ಕರೆ ಕೊಟ್ಟರೆ ನಾವು ಬೆಂಗಳೂರು ಇದೆ, ಅಲ್ಲೂ ನಾವು ಸ್ಟ್ರೈಕ್ ಮಾಡಕ್ಕೆ ಇಟ್ಕೊಂಡೇವೆ.
ಮುಂದಿನ ಹೋರಾಟ ಹೆಂಗ ಮಾಡೋದು?
ಮುಂದಿನ ಹೋರಾಟ ನಾವೀಗ ನಾವು ರಾಜ್ಯಾಧ್ಯಕ್ಷರ ಮೇರೆಗೆ ಕರೆ ಕೊಟ್ಟರೆ ನಾವು ಬೆಂಗಳೂರಿಗೆ ಹೋಗಾರ್ದು. ಅನಿರ್ದಿಷ್ಟ ಕಾಲ ಮುಷ್ಕರ ಐತೆ. ನಾವು
ನಿಮ್ಮ ಹೆಸರು?
ಶಿಂದೆ, SP Shinde, ಗ್ರಾಮ ಆಡಳಿತಾಧಿಕಾರಿ, ಬೆಳಗಾವಿ.
ಸುತ್ತಗಟ್ಟಿ ಅಂತ ಬೆಳಗಾವಿ ತಾಲೂಕಿನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಹೆಸರು ಕವಿತಾ ಅರಳಿಕಟ್ಟಿ ಅಂತ ಹೇಳಿ. ನಾವ್ ಇವತ್ತಿನ ದಿವಸ ಇಲ್ಲಿ ಸ್ಟ್ರೈಕ್ ಮಾಡಕ್ ಕಾರಣ ಏನಂತಂದ್ರ, ಗ್ರಾಮ ಆಡಳಿತ ಅಧಿಕಾರಿ ಅಂತ ಬಂದಾಗ ನಾವು ಸರ್ಕಾರದಿಂದ ಬರುವಂತ ಎಲ್ಲಾ ರೀತಿಯ ಒಂದು ಏನಂತಾರ ಸರ್ಕಾರದ ಕಾರ್ಯಕ್ರಮಗಳು ಇರ್ತಾವಲ್ಲ, ಅವನ್ನ ಪೂರ್ತಿ ಮಾಡ್ಬೇಕಂತ ಹೇಳಿ 100% ಮಾಡ್ಬೇಕಂತ ಹೇಳಿ ನಾವೇ ಟ್ರೈ ಮಾಡ್ತಿರ್ಬೇಕಾದ್ರ ನಮಗ್ ಬೇಕಾದಂತಹ ಸೌಲಭ್ಯಗಳ ಯಾವುದೇ ರೀತಿಯಲ್ಲಿ ಒದಗಿಸ್ತಾ ಇಲ್ಲ. ಈಗ ಮೊಬೈಲ್ ನಲ್ಲಿ ಆ್ಯಪ್ಗಳನ್ನ ಕೊಟ್ಟಾರ, ಬಟ್ ನಮಗ್ ಯಾವುದೇ ರೀತಿ ಮೊಬೈಲ್ ಕೊಟ್ಟಿಲ್ಲ, ಯಾವುದೇ ರೀತಿ ಗಣಕಯಂತ್ರಗಳನ್ನ ಕೊಟ್ಟಿಲ್ಲ, ಯಾವ್ದು ಲ್ಯಾಪ್ಟಾಪ್ ಆಗ್ಲಿ ಇದನ್ನಾಗ್ಲಿ ಯಾವ್ದು ರೀತಿಯ ನಮ್ಗ ಸೌಲಭ್ಯಗಳು ಇಲ್ಲ. ಮತ್ತ ಅದೇ ರೀತಿ ಈಗ ನಾವು ಅಲ್ಲಿ ಹಳ್ಳಿ ಒಳಗ್ ಹೋಗಿ ವರ್ಕ್ ಮಾಡ್ಬೇಕಾತಂದ್ರ ಬೆಳಗ್ಗೆ ಹೋಗ್ರಿ ಫೀಲ್ಡ್ನಾಗ ವರ್ಕ್ ಮಾಡ್ರಿ ಅಂತ ಹೇಳ್ತಾರ. ಬಟ್ ಅದು ಆಫೀಸ್ ಟೈಮಿಂಗ್ ಅಲ್ಲೇ ಇದ್ದು ನಾವು ಮೂಲ ಕೇಂದ್ರ ಸ್ಥಾನ ಒಳಗಿದ್ದು ವರ್ಕ್ ಮಾಡ್ತಾ ಇರ್ತೀವಿ. ಬಟ್ ಅದು ವರ್ಕಿಂಗ್ ಅವರ್ಸ್ ಏನಾಗ್ತಾ ಇದೆ ಅಂದ್ರೆ 12 ತಾಸು ದುಡಿಬೇಕು. ಬಟ್ ಅದೇ ರೀತಿ ನಮ್ಗ ವೇತನನೂ ಸಿಗ್ತಾ ಇಲ್ಲ. 12 ತಾಸು ವರ್ಕ್ ಮಾಡು ಒತ್ತಡದೊಳಗ್ ಮಾಡಾಕೇನ್ ಇಲ್ಲ ಅಂತ ಹೇಳಂಗಿಲ್ರಿ. ಬಟ್ ಎಷ್ಟ್ ಪ್ರೆಷರ್ ಅಂತಂದ್ರ ನೀವು ಹಾಲಿಡೇಸ್ ಅಂದ್ರೆ ರಜಾ ದಿನಗಳ ಇದ್ದಾಗನು ಕೂಡ ನಮ್ಗ ವರ್ಕ್ ಮಾಡಬೇಕ. ನಾವು ಕುಟುಂಬಕ್ಕಂತೂ ಒಂದ್ ಸೆಕೆಂಡನು ಯಾವ್ದೇ ಹುಡುಗರಿಗೆ ಎಕ್ಸಾಮ್ ಇರ್ಲಿ ಏನು ಇರ್ಲಿ ಏನು ಇಲ್ರಿ ಸರಿ, ಮೈಂಡ್ ಒಳಗ್ ಬರೇ ಕೆಲ್ಸ ಕೆಲ್ಸ ಕೆಲ್ಸ.
ಸಮಯ ಕೊಡ್ಲಿಕ್ಕೆ ಬೆಳಿಗ್ಗೆ 7 ಗಂಟೆಗೆ ಸ್ಟಾರ್ಟ್ ಆದ್ರೆ ರಾತ್ರಿ 12 ಆದ್ರೂ ವರ್ಕ್ ಮಾಡ್ಬೇಕಾಗ್ತದೆ.